ರಾಜಧಾನಿ Bengaluru ಇನಲ್ಲಿ ಬೌಬೌ ಕಾಟ ನಿಲ್ತಾ ಇಲ್ಲ. ಅಂದ್ರೆ ನಾಯಿಗಳ ಹಾವಳಿಗೆ ಬ್ರೇಕ್ ಹಾಕೋದಕ್ಕೆ ಆಗ್ತಾ ಇಲ್ಲ Bengaluru ಇನಲ್ಲಿ. Cubbon Park ನಲ್ಲಿ ಬೀದಿ ನಾಯಿಗಳ ಆಟಾಟೋಪ ಮುಂದುವರೆದಿದೆ. ಎಂಟ್ರಿ ಗೇಟ್ಗಳ ಬಳಿಯೇ ಬೀಡು ಬಿಟ್ಟ ಶ್ವಾನ ಪಡೆ. ರೂಲ್ಸ್ ಅನ್ನ ಬ್ರೇಕ್ ಮಾಡಿರುವ ಸಾಕು ನಾಯಿ ಮಾಲೀಕರು. ಒಂದು ಕಡೆ ಬೀದಿ ನಾಯಿಗಳ ಕಾಟ, ಮತ್ತೊಂದು ಕಡೆ ಸಾಕು ನಾಯಿಗಳ ಕಾಟ. ಬೆಲ್ಟ್ ಹಾಕಲ್ಲ, ನಾಯಿ ಮುಖಕ್ಕೆ ಮಾಸ್ಕ್ ಅನ್ನು ಕೂಡ ಧರಿಸೋದಿಲ್ಲ. ಜನರು ಓಡಾಡೋ ಜಾಗದಲ್ಲಿ ಶ್ವಾನಗಳ ವಾಕಿಂಗ್ ಕೂಡ ಇರುತ್ತೆ. ಸಾಕು ನಾಯಿಗಳಿಗೆ ಕೆಲ ನಿಯಮ ವಿಧಿಸಿರುವಂತಹ BBMP, ಆದ್ರೆ ಆ ನಿಯಮಗಳನ್ನ ಸಾಕು ನಾಯಿ ಮಾಲೀಕರು ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇಲ್ಲ. ನಿಯಮ ಮೀರಿ ಓಡಾಡ್ತಾ ಇರುವಂತಹ ಸಾಕು ನಾಯಿ ಮಾಲೀಕರು. ಈಗಾಗಲೇ ಬೀದಿ ನಾಯಿಗಳ ಹಾವಳಿಗೆ ಬೆಂಗಳೂರಿಗರು ಬೇಸತ್ತು ಹೋಗಿದ್ದಾರೆ. ಅಲ್ಲಲ್ಲಿ ಏನೇನು ಅನಾಹುತಗಳಾಗ್ತಾ ಇದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಇತ್ತೀಚೆಗಷ್ಟೇ ವೃದ್ಧೆಯೊಬ್ಬರು ಬೀದಿ ನಾಯಿ ಕಡಿತಕ್ಕೆ ಬಲಿಯಾಗಿದ್ರು. ಯುವತಿಯೊಬ್ಬಳಿಗೆ ನಾಯಿ ಕಚ್ಚಿತ್ತು. ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ಓಡಾಡುವಂತಹ ಚಿಕ್ಕ ಪುಟ್ಟ ಮಕ್ಕಳನ್ನ ಬೀದಿ ನಾಯಿಗಳು ಟಾರ್ಗೆಟ್ ಮಾಡಿ ಕಚ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಇದರ ನಡುವೆ ಸಾಕು ನಾಯಿಗಳಿಂದಲೂ ಕೂಡ ಸಾಕಷ್ಟು ಅವಾಂತರ ಸೃಷ್ಟಿ ಆಗ್ತಾ ಇದೆ. ಸಾಕು ನಾಯಿಗಳ ಮುಖಕ್ಕೆ ಮಾಸ್ಕ್ ಅನ್ನ ಹಾಕಬೇಕು ಅಂತಹ ಒಂದು ನಿಯಮವನ್ನು ಯಾರೂ ಕೂಡ ಪಾಲಿಸ್ತಾ ಇಲ್ಲ. ರೋಡಿಗೆ ಕರ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಹಗ್ಗ ಇಟ್ಕೊಂಡು ಅವ್ರ ಪಾಡಿಗೆ ಅವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಕ್ಕಪಕ್ಕ ನಾಯಿ ಯಾರಿಗೇನ್ ಮಾಡುತ್ತೆ ಅನ್ನೋ ಪ್ರಜ್ಞೆನೂ ಕೂಡ ಅವ್ರಿಗಿರೋದಿಲ್ಲ. ಸಾಕು ನಾಯಿಗಳಿಗೆ ಕಡ್ಡಾಯವಾಗಿ ವ್ಯಾಕ್ಸಿನೇಷನ್ ಆಗಿರಬೇಕು. ವ್ಯಾಕ್ಸಿನ್ ಆಗಿರೋದನ್ನ ಪಾರ್ಕ್ ಎಂಟ್ರಿಗೂ ಮುನ್ನ ಪರಿಶೀಲಿಸಬೇಕು, ಅದಾಗ್ತಾ ಇದೆಯೋ ಇಲ್ವೋ. Cubbon Park ಒಳಗಡೆ ಶ್ವಾನಗಳಿಗೆ ಆಹಾರವನ್ನ ಕೊಡಬಾರ್ದು. Cubbon Park ಒಳಗೆ ಚೈನ್ನಲ್ಲಿ ನಾಯಿಗಳನ್ನ ಕಟ್ಟಿರಬೇಕು, ಆದ್ರೆ ಅದು ಕೂಡ ಆಗ್ತಾ ಇಲ್ಲ. ನಾಯಿಗಳನ್ನ ಅವುಗಳ ಪಾಡಿಗೆ ಅಲ್ದಾಡೋದಕ್ಕೆ ಬಿಟ್ಬಿಟ್ಟಿದ್ದಾರೆ. ಸಾರ್ವಜನಿಕರಿಗೆ ಸಮಸ್ಯೆ ಆಗದಂತೆ ಎಚ್ಚರಿಕೆಯನ್ನು ವಹಿಸಬೇಕು.